ಸಿಡಿಪಿಒ ಭೇಟಿ, ಮೊದಲಿನ ಸ್ಥಳದಲ್ಲಿ ಅಂಗನವಾಡಿ ಆರಂಭ. ಬೇರೆಡೆ ಸ್ಥಳಾಂತರಗೊಂಡಿದ್ದ ಪಟ್ಟಣದ ಹನ್ನೊಂದನೇ ವಾರ್ಡಿನ ಹದಿನೈದನೇ ಅಂಗನವಾಡಿ ಕೇಂದ್ರವನ್ನ ಮೊದಲಿನ ಸ್ಥಳದಲ್ಲಿಯೇ ಆರಂಭಿಸುವಂತೆ ಸೂಚಿಸಿ ಸಾರ್ವಜನಿಕರು ಜಡಿದ ಬೇಗವನ್ನ ಸಿಡಿಪಿಒ ಅವರೇ ಮೊದಲಿನ ಮೊದಲಿನ ಸ್ಥಳದಲ್ಲಿಯೇ ಆರಂಭಿಸಿ ಎನ್ನುವ ಮೂಲಕ ಜಡಿದ ಬೇಗವನ್ನ ತೆರವುಗೊಳಿಸಿ ಸಮಸ್ಯೆಯನ್ನ ತಿಳಿಗೊಳಿಸಿದ್ದಾರೆ. ಏನಿದು ಜಟಾಪಟಿ? ಸರ್ಕಾರಿ ಆದೇಶದಂತೆ ಸಮೀಪದ ಪ್ರಾಥಮಿಕ ಶಾಲೆಗಳ ಸ್ಥಳಗಳಲ್ಲಿ ಅಂಗನವಾಡಿ ಕೇಂದ್ರ ಆರಂಭಿಸುವ ಆದೇಶವಿತ್ತು. ಆದರೆ ಕಾರ್ಯಕರ್ತೆಯು ಸಲಹಾ ಸಮಿತಿಗೆ ಹೇಳದೆ ಕೇಳದೆ ಪಕ್ಕದ ಶಾಲೆಗೆ ಸ್ಥಳಾಂತರಿಸಿದ್ರು. ಇದನ್ನ ಆಕ್ರೋಶ ವ್ಯಕ್ತಪಡಿಸಿದ ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಸ್ಥಳೀಯರು ಪ್ರತಿಭಟಿಸಿ ಸ್ಥಳಾಂತರಗೊಂಡಿದ್ದ ಎಲ್ಲಾ ಸಾಮಾನುಗಳನ್ನ ಮೊದಲಿನ ಕೇಂದ್ರಕ್ಕೆ ತಂದು ಇರಿಸಿ ಬೇಗ ಜಡಿದಿದ್ರು. ಗಮನಿಸಿದ ಸಿಡಿಪಿಒ ಮತ್ತು ಮೇಲ್ವಿಚಾರಕಿಯರು ಸ್ಥಾನಿಕ ಭೇಟಿ ನೀಡಿ ಅಲ್ಲಿದ್ದ ದೂರುದಾರರೊಂದಿಗೆ ಚರ್ಚಿಸಿ ಬೇಡಿಕೆಗೆ ಸ್ಪಂದಿಸಿ ಬೇಗ ತೆರವುಗೊಳಿಸಿ ಮೊದಲಿನ ಕೇಂದ್ರವನ್ನೇ ಆರಂಭಿಸಿ ಎಂದು ಸ್ಥಳದಲ್ಲಿ ಕಾರ್ಯಕರ್ತೆಗೆ ಸೂಚಿಸಿದ್ರು. ವರ್ಷಗಳಿಂದಲೂ ಈಗಿರುವ ಕಾರ್ಯಕರ್ತೆ ಸಾರ್ವಜನಿಕರೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುತ್ತಿಲ್ಲ. ಮಕ್ಕಳ ಆಹಾರವೂ ಸಹ ಸಮರ್ಪಕ ವಿತರಣೆ ಮಾಡುತ್ತಿಲ್ಲ. ಆಹಾರ ಖಾಸಗಿಯವರ ಮನೆಯಲ್ಲಿ ಸಂಗ್ರಹಿಸುತ್ತಾರೆ. ಇಂತಹ ಕಾರ್ಯಕರ್ತೆ ನಮ್ಮ ಕೇಂದ್ರಕ್ಕೆ ಬೇಡವೇ ಬೇಡ ಎಂದು ಪಟ್ಟು ಹಿಡಿದರು. ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿದ ಅಧಿಕಾರಿಗಳು ಕೇಂದ್ರಕ್ಕೆ ನಾಳೆಯಿಂದ ಬೇರೆ ಕಾರ್ಯಕರ್ತೆ ನೇಮಿಸಿದ್ದೇವೆ ಎಂದು ಭರವಸೆ ನೀಡಿದರು. ಈ ವೇಳೆ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಅಮರಪ್ಪ ಸಿರಿ, ಉಮರ್ ಫಾರೂಕ್ ಮೂಲಿಮನಿ, ಮುದುಕಪ್ಪ ಮಸ್ಕಿ, ಗಂಗಾಧರ ಗಂಗನಗೌಡ್ರು, ಮಲ್ಲು ಸಜ್ಜನ್, ರವಿ ಸಿರಿ, ಜಗದೀಶ್ ಇಳಕಲ್, ಇಲಾಖೆಯ ಮೇಲ್ವಿಚಾರಕಿ ಪುಷ್ಪಾ ಕೋಲಾರ್, ಸೀನಿಯರ್ ಮೇಲ್ವಿಚಾರಕಿ ರಾಜೇಶ್ವರಿ ಈರಯ್ಯ ತಾಳಿಕೋಟಿ ಮಠ, ಪರಸಪ್ಪ ತತ್ಪೇರಿ, ಸಂಗಪ್ಪ ಅಗಸರ್, ಶಿವರುದ್ರಪ್ಪ ಅಂಗಡಿ, ಗುರುಸಿದ್ದಯ್ಯ ಹಿರೇಮಠ ಉಪಸ್ಥಿತರಿದ್ದರು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಅವರು ಇನ್ನ ಹೆಬ್ಬೆಟ್ಟು ಏಳನೇ ಕ್ಲಾಸ್.
ಸಹಕಾರ ಭಾಳ ಐತ್ರಿ.
ಹಂಗ ಸರ್ಕಾರ ಇದ್ರಲ್ಲ ನಡೀತಿಲ್ರಿ, ಇರ್ಲಿಲ್ಲ ಅಂದ್ರೆ ನಡೀತಿತ್ತ? ಒಂದ್ ದಿನ ಹೊಡೆದಾಟ ಮಾಡ್ತಿದ್ರು ಹೆಣ್ಮಕ್ಳು ಹೆಣ್ಮಕ್ಳು.
ಗೊತ್ತಿಲ್ಲ, ಎಷ್ಟು ವರ್ಷ ಸರ್ವಿಸ್ ಮಾಡಕತ್ತಿ ನೀನು?
ಮತ್ತ್ ಮೂರ್ ವರ್ಷ ಗೊತ್ತಿಲ್ಲ ಅಂತೀರಿ?
ಇಲ್ಲ, ಒಂದ್ ಮಾತ ಇಲ್ಲಿ ಬಾಡಿಗೆ ಐತಿ, ಅವ್ರು ಹೇಳ್ಬೇಕಾಗಲ್ಲ ನಿನ್ಗೆ.
ಅಲ್ರಿ, ಮೆಂಬರ್ ಇರ್ತಾರ, ಮತ್ತ್ ಓಣ್ಯಾಗ ಹಿರಿಯರ್ ಇರ್ತಾರ, ಓಣ್ಯಾಗ ಹಿರಿಯರ್ ಇರ್ತಾರ. ಓಣ್ಯಾಗ ನಾಲ್ಕ್ ಮಂದಿ.
ಓಣೆ ನಾಲ್ಕು ಮಂದಿಗೆ ನಮ್ಗೆ ಹೇಳ್ದಂಗ ಅಂತಂದ್ರಲ್ಲ ಅಲ್ರಿ, ನೋಡಿ ನೋಡ್ರಿ
ಮಾಡೋದು ಪಾಪ.
ಅದಲ್ಲ.
ನೋಡ್ರಿ ಅಲ್ರಿ, ನೋಡ್ರಿ ಸರ, ಇದುವರೆಗೆ ಕುಲ್ಕೊಂಡ್ ಕೇರ ಯಾರು
ನಮ್ಮ ವ- ನಮ್ಮ ನಮ್ಮ ಓಣಿ ಹಿರಿಯರ ಹೆಣ್ಮಕ್ಳು ಯಾರು ಕೇಳ್ರಿ.
ಕಣ್ಣೀರಿಗೆ ಕಳ್ಸ್ಯಾರ ಸರ್, ಸರ್ ಅಲ್ರಿ,
ನಿಮ್ಮ
ಅವ್ರು ಏನು ಉತ್ತರ ಹೇಳ್ಬೇಕು? ಅವ್ರು ಏನು ಉತ್ತರ ಹೇಳ್ಬೇಕು? ಎಲ್ಲ ಸಾಮಾನು ಹರಿದಾವ, ಚಿಪ್ಪೆ ಚಲಕ್ ಹೋಯ್ತು.
ಯಾಕೆ?
ನಾ ಹೇಳಿಲ್ರಿ ಸರ್, ನಾ ಏನು ಅಂದಿಲ್ರಿ ಯಾರು.
ನೀನ್ ಹೇಳಿದ್ರೆ ಇನ್ನೊಬ್ರು ಹೇಳ್ಬೇಕಾಗತ್ತೆ ಬಾಯಿ.
ನಾ ಏನು ಅಂದಿಲ್ರಿ ಯಾರು.
ನೀ ಹೇಳಿದ್ರೆ ಇನ್ನೊಬ್ರು ಕೈಯನ್ನೋರು ಹೇಳ್ಬೇಕಾಗತ್ತೆ.
ಮೇಡಮ್, ಬಹಳ ತಪ್ಪುಗಳದ ನಿಮ್ಮ.
ಮಾಡ ಬೈಕ್ ತಮ್ಮ ಇಟ್ಟು ಒಂದ್ ಜರ ಕ್ಷಮಾಪಣೆ ಏನ್ರ ಕೇಳೋದು ಮಾಡೋದು.
ಇರ್ಬೇಕಲ್ಲ ಮತ್ತೆ. ತಪ್ಪಾದ್ರೆ ತಪ್ಪು ಕ್ಷಮೆ.
ಏನ್ ಜನ ಕೇಳ್ರಿ, ನಮ್ಮ ಇಲ್ಲ ಕೇಳ್ರಿ, ಜನ ಏನು ಮನೆ ಬಂದವ್ರಿ, ಮನೆ ನೋಡ್ರಿ, ಮನೆ ಬಂದವ್ರಿ, ಮಾತಾಡ್ರಿ. ಏ, ಅದೇ ಅದೇ ಮಾತಾಡು. ಏ, ಮುಂದೆ. ಏ, ಸರಿ ಇಲ್ಲ. ಮೇಡಮ್ ಬಂದ್ರೆ ಮೊನ್ನೆ ಹೊಸರು ಬಂದಿದ್ರು, ನಿಮ್ಮ ಅಂಗನವಾಡಿ ಟೀಚರ್ಗಳು ಬಂದ್ರೆ ಅವ್ರ ಕೈ ಮುಗಿದ್ರು, ಕಾಲು ಮುಗಿದ್ರು, ನಿಮ್ಮ ಅಕ್ಕಂಗೆ ಸಮಾನ ಅಂತ ಅವ್ರು ಬಿಡ್ಕೊಂಡ್ರು. ಅವತ್ತು ಅವತ್ತ ಮುಗಿಸಿ ಮೂರು ಬಿಡ್ತಾರೆ ಅದು ಉಸರು ಉಣ್ಣೋರಿಗೆ ನಾಲ್ಕು ಮಂದಿಗೆ ಏನಿಲ್ಲ. ಯಾಕೆ ಹಿಂಗೆ ಆಯ್ತು, ತಪ್ಪಾಗತ್ತೆ ಟೈಮ್ ಒಟ್ಟು ಏನಾಗಿದೆ ಆಗತ್ತೆ ಮಾಡೋದು ತಪ್ಪಾಗಿ ಕುದೇ ಬಿಡ್ತಾರದ ಏನಾಯ್ತು ಮನುಷ್ಯಾಗ ಅರ್ಥಕೊಂಡು ಉಳ್ತಿತ್ತು.
ರೆಸ್ಪೆಕ್ಟೆಡ್.
ಮತ್ತೆ ಆಮೇಲೆ ಅಗದಿ ನಾವು ಹೊಸರು ಮಾತಾಡ್ಕೊಂಡ್ರಿ, ಮಗಳಿಗೆ ವಿಡಿಯೋ ಕಾಲ್ ಮಾಡಕತ್ತಲ್ಲ, ತಾ ಮಾತಾಡ ಪಬ್ಲಿಕ್ ಏನಿದೆ ವಿಡಿಯೋ ಕಾಲ್ ಅಲ್ಲ, ಪಬ್ಲಿಕ್ ಇದೆ ತಲೆ ವಿಡಿಯೋ ಕಾಲ್.
ನಿಮ್ಮ ಮೇಲೆ ನಾವು ನಿಮ್ ಸಂಕಟ
ಹೆಂಗ್ರಿ ಸರ್ ಇದು? ಹೆಂಗ್ ಹೇಳಿ ಸರ್, ವಿಚಾರ ಮಾಡಿ.
ಅದ್ರಾಗ ಈಗ ವಾರ್ಡ್ ನಂಬರ್ ಹದಿನೈದರಲ್ಲಿ ಏನು ಸಾರ್ವಜನಿಕರ ಪರವಾಗಿ ಅವರು ಈಗ ವಾರ್ಡ್ ಮೆಂಬರ್ ಅವರು ಮತ್ತು ವಾರ್ಡ್ ಏನು ಸಾರ್ವಜನಿಕರು ಹೇಳಿದ್ದಾರೆ, ಅದ್ರ ಪ್ರಕಾರ ಆ, ನಾವು ಇಲ್ಲೇ ಮಾಡ್ತೀವಿ ಅಂಗನವಾಡಿ. ಆ್ಯಂಡ್ ಇದು ಏನಿದೆಲ್ಲ ಚೇಂಜ್ ಎರಡನೇ ಎರಡು ರೂಮ್ ಇದ್ದದ್ದು ಈಗ ಹೇಳಿದ್ದೀವಿ ಮೆಂಬರ್ಗೆ, ಅದ್ರ ಪ್ರಕಾರ ಮಾಡಿಕೊಡ್ತೀವಿ ಅಂತ ಹೇಳ್ಯಾರ. ಮತ್ತು ಅವರು ಇನ್ನೊಂದು ಬೇಡಿಕೆ ಏನಿಟ್ಟಂದ್ರೆ ಅಂಗನವಾಡಿ ಕಾರ್ಯಕರ್ತರು ಚೇಂಜ್ ಮಾಡ್ಬೇಕಂತ ಹೇಳ್ಯಾರ. ಅದನ್ನು ನಾವು ತುರಂತ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಚೇಂಜ್ ಮಾಡಿಸ್ತೀವಿ.
ತುರಂತ ಮಾಡಿದ್ರಲ್ಲ, ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಮಾಡೋದು.
ಮೇಲಾಧಿಕಾರಿಗಳ ನಾಳೆನೇ ಮಾಡಿಸ್ಕೊಡ್ತೀವಿ.
ನಾಳೆನೇ ಮಾಡಿಸ್ತೀವಿ.
ಮಾಡಿಸ್ಕೊಡ್ತೀವಿ, ಮಾಡಿಕೊಂಡು ಕೆಲಸ ಮಾಡಿಸ್ಕೊಡ್ತೀನಿ, ಅದೇನು ತೊಂದರೆ ಇಲ್ಲ.
ಅಲ್ಲ, ಈಗ ತಾವು ಗಮನಿಸುವ ನಿಟ್ಟಿನಲ್ಲಿ ಮಹಿಳೆಯರು ಏನು ಆರೋಪ ಮಾಡಿದ್ರು?
ಅವರು ಸರಿಯಾಗಿ ಫುಡ್ಡನ್ನು ಕೊಡ್ತಾ ಇಲ್ಲ ಅಂತ ಹೇಳಿದ್ದಾರೆ, ಮತ್ತು ಏನಂತಾರಲ್ಲ, ಸರಿಯಾಗಿ ಸ- ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಏನಂತಲ್ಲ, ಅದನ್ನು ಅವರನ್ನು ಕಾರ್ಯಕರ್ತನ ಬದಲಿ ಮಾಡಂತ ಅವರನ್ನು ಗಮನಕ್ಕೆ ತಂದಿದೆ. ಅದನ್ನು ನಾನೇನು ನಾಳೆನೇ ಗಮನಕ್ಕೆ ಹೈಯರ್ ಆಫೀಸರ್ ತಂದು ಚೇಂಜ್ ಮಾಡ್ತೀನಿ.
ಇನ್ನೂ ಬಹುಶಃ ಎಷ್ಟು ದಿನ ಹೋಗ್ಬೋದು?
ನಾಳೆನೇ ಮಾಡಿಸ್ತೀನಿ, ನಾಳೆನೇ ತುರಂತ.
ಬೇರೆ ಕಾರ್ಯಕರ್ತರು ಇಲ್ಲಿ ಒಂದ್ ವೇಳೆ ನಾವು ಮಾಡೋಕೆ ಮನಸ್ಸಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಏನ್ ಮಾಡ್ತಾರೆ?
ಇಲ್ಲ, ಅವರು ಇಲ್ಲ, ಒಬ್ಬರು ಕಾರ್ಯ ಇಲ್ಲ ಇಲ್ಲ ಒಬ್ಬರು ಕಾರ್ಯಕರ್ತರು ಅವರು ಹೇಳಿದ್ದಾರೆ, ಇಲ್ಲಿ ಬರ್ತಾ ಅಂತ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಯಾಕೆ ಇಲ್ಲಿಂದ ಒಬ್ಬರು
ಮನಸ್ಪೂರ್ವಕವಾಗಿ ಇಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಪರಸ್ಪರ ಸಹಕಾರ.
ಆ, ಪರಸ್ಪರ ನಾವು ವರ್ಗಾವಣೆ ಮಾಡಿ ಕೊಡ್ತೀನಿ. ಅದನ್ನು ಯಾವ ಸಾರ್ವಜನಿಕ ವಿರುದ್ಧವಾಗಿ ಯಾವ ಮಾಡಲ್ಲ, ಮಾಡಿಸ್ಕೊಡ್ತೀವಿ.
ಈಗ ಬಾಡಿಗೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಆ, ಒಂಬತ್ತು ತಿಂಗಳು ಮಾತ್ರ ನಾವು ಬಾಡಿಗೆ ಸಿಗಿದೆ, ಉಳಿದೆಲ್ಲ ಅಮೌಂಟ್ ಎಲ್ಲಿ?
ಏ, ಇಲ್ಲ, ಅವರು ಏನು ನಮ್ಮ ಸರ್ಕಾರ ನಿಯಮದ ಪ್ರಕಾರ ನಾವು ಬ ಒಂದು ಬಾಂಡ್ ತೊಗೊಂಡಿರ್ತೀವಿ, ಬಾಂಡ್ ಪ್ರಕಾರ ಅಕೌಂಟ್ ಟ್ರಾನ್ಸ್ಫರ್ ಆಗುತ್ತೆ. ಯಾವುದೂ ಆ ಥರ ಅಮೌಂಟ್ ಹಾಕೋಕೆ ನಮ್ಗೆ ಅವಕಾಶನೇ ಇಲ್ಲ. ಯಾಕಂದ್ರೆ ಅದಕ್ಕಾಗಿ ಸಪ್ರೇಟಾಗಿ ನಮ್ಮದು ಅಡಿಟ್ ಆಗುತ್ತೆ. ಆ ಥರ ಮಾಡೋಕ್ಕೆ ಯಾವುದೂ ಆಗಲ್ಲ. ಆ ಥರ ಆ ಥರ ಆದರೂ ನನ್ನ ಗಮನಕ್ಕಿದ್ರು ಅದು ಅದಕ್ಕೇನಿದೆ ಆ್ಯಕ್ಷನ್ ಮಾಡ್ತೀನಿ ನಾನು.
ಅಲ್ಲಿಗೆ ತಾವು ಹೇಳ್ತಾ ಇರೋ ನಿಟ್ಟಿನಲ್ಲಿ ಸುಮಾರು ನಾಲ್ಕು ಸಾವಿರ ಹೆಚ್ಚು ಅಂಗನವಾಡಿಗಳನ್ನು ಸರ್ಕಾರಿ ಶಾಲೆಗಳಲ್ಲಿ ಸ್ಥಳಾಂತರ
ಇಲ್ಲ, ಸರ್ಕಾರ ಏನು ಮಾಡಿದೆ, ಎಲ್ಲಿ ಆ, ನಿಯರ್
ಸಮೀಪ.
ಹ್ಮ್ ಸಮೀಪ ಸ್ಥಳ
ಸಮೀಪ ಇರುವ ಆ, ಕನ್ನಡ ಶಾಲೆಯಲ್ಲಿ, ಹೈಸ್ಕೂಲಲ್ಲಿ ಅಲ್ಲಿ ಸ್ಥಳ ಅವಕಾಶ ಇದ್ದಲ್ಲಿ ಅದನ್ನು
ಮಾಡು.
ಅಲ್ಲಿ ಚೇಂಜ್ ಮಾಡಿರಿ. ಆದ್ರೆ ಈ ಥರ ಸಾರ್ವಜನಿಕರ ವಿರುದ್ಧ ಹಾಕೊಂಡು ಯಾವುದು ಮಾಡೋಕೆ ಅವಕಾಶ ಇಲ್ಲ.
ಬಾಡಿಗೆ ಹೊರೆ. ಹ್ಮ್ ಬಾಡಿಗೆ ಹೊರೆ ನಿಟ್ಟಿನಲ್ಲಿ ಇದಕ್ಕೆ
ಇಲ್ಲ, ಬಾಡಿಗೆ ಹೊರೆ ಆಗಿಲ್ಲ ನಮಗೆ. ಬಾಡಿಗೆ ಕೊಡಲೇಬೇಕಾಗುತ್ತೆ ನಮಗೆ. ಬಾಡಿಗೆ ಹೊರೆ ಅಲ್ಲ, ಬಾಡಿಗೆ ಹೊರೆ ಆಗಲ್ಲ.
ಅಲ್ಲ, ಈ ಸಮೀಪದ ಸರ್ಕಾರ ಸಮೀಪದ ಶಾಲೆಗಳಂದ್ರ
ಬಾಡಿಗೆ ಸಮೀಪದ ಶಾಲೆಗಳಿಗೆ ಮಾತ್ಬೇಕ ಮಾಡ್ಬೇಕಂತೇಳಿ ಉಮಾ ಮಹಾದೇವನ ಏನು R D P R commissioner ಇದ್ರು, ನಮ್ಮ ಡೈರೆಕ್ಟರ್ ಕೂಡಿ ಒಂದು ಮೀಟಿಂಗ್ ಮಾಡಿದ್ರು ಅವಾಗ.
ಹ್ಮ್
ಅದರಲ್ಲಿ ನಮ್ಮ ಡಿ ಡಿ ಸಿ ಅವರಾದ್ರು ಎಲ್ಲ ಚೀಫ್ ಆಫೀಸರ್ಗೆ ಅಲ್ಲಿ, ತಹಶೀಲ್ದಾರ್ಗೆ ಅಲ್ಲಿ, ಎಕ್ಸ್ಪೆಕ್ಟ್ಲಿ ಏನು ಪಟ್ಟಣ ಪಂಚಾಯತಿಯಲ್ಲಿ ಐತಿ, ಪಟ್ಟಣ ಪಂಚಾಯತಿ ಎಲ್ಲಿ ಸ್ಥಳ ಅವಕಾಶ ಐತಿ ಅಲ್ಲಿ ಮಾಡಿಕೊಟ್ರೆ ನಾವು ಸಿ ಎಸ್ ಐಟ್ ಇದ್ರೂ ಅದನ್ನು ನಾವು ಕಟ್ಕೋತೀವಿ.
ಹ್ಮ್ ಹ್ಮ್ ತಮ್ಮ ಗಮನಕ್ಕೆ ತಾಲೂಕಿನಾದ್ಯಂತ ಎಷ್ಟು ಅಂಗನವಾಡಿ ಕೇಂದ್ರಗಳನ್ನು ಸರ್ಕಾರಿ ಶಾಲೆಗಳಲ್ಲಿ
ಈಗ ನಾವು ಬಂದ ಬಳಕೆ ಒಂದು ಇಲ್ಲಂದ್ರೆ ಒಂದು ಇಪ್ಪತ್ತೆರಡು ಅಂಗನವಾಡಿಗಳು ಶಿಫ್ಟ್ ಆಗಿದ್ದಾವೆ ತಾಲೂಕು ಆಗ- ಕನ್ನಡ ಶಾಲೆಯಲ್ಲಿ.
ತಾ- ತಾಲೂಕಿನಾದ್ಯಂತ ಹ್ಮ್ ನಾಲ್ಕು
ನಲವತ್ತೇಳರಲ್ಲಿ ಒಂದೇನೋ ಈಗ ಶಿಫ್ಟ್ ಆಗಿದೆ ಅಂತ ಹೇಳಿ ನನಗೆ ಅನ್ಸ್ಮಟ್ಟಿಗೆ ಇಪ್ಪತ್ತೆರಡು ನಂಬರ್ ಇಪ್ಪತ್ತೆರಡು ನಂಬರ್ ಒಂದು ಶಿಫ್ಟ್ ಆಗಿದೆ, ಇಪ್ಪತ್ತೆರಡು ಒಂದು ಎರಡು ಆಗಿದೆ. ಇಲ್ಲ, ನಮ್ದೇನು ಸಮೀಪ ಇರ್ಬೇಕಲ್ಲಿ ಅದು ಆ ಥರ.
ಬಾಯಪ್ಪ, ಯಪ್ಪ, ಪಾದ ಈಗ ಹಿಂದೆ ಹಿಂದೆ ನೋಡು.
ಎಲ್ಲೋ ಸರ್ ಇದ್ರ ನಾ ಇದ್ದಂಗಿಲ್ಲ, ಮತ್ತೇನಾಯ್ತು?
ಅದೊಂದು ತೆಗೆದು ಆ ಫೋಟೋ ಗಿಟ ತಗೋರಿ ನೋಡಿ, ಏನದ ಇದನ್ನದ ಇದು ರೇಷನ್ ಹೆಂಗದ. ಹೌದಾ?
ಇಲ್ಲ, ಬರೀ ಸಾಮಾನು ಅಟೆ ಇಲ್ಲಿ. ಅರ್ಧಂಬರ್ಧ ಅದಾವ, ಅರ್ಧಂಬರ್ಧ ಅದಾವ, ಹೊಸು ಇಲ್ಲ. ಒಳಗೆ ಒಳಗೆ.
ಇಲ್ಲ, ಅವ್ರ ಮೆಂಬರ್ ಫೋನ್ ಸರ, ಏನಾರ ಪ್ರಾಬ್ಲಮ್ ಅವ್ರ ಮೆಂಬರ್.
ಮಾತಾಡ್ರಿ ಆಮೇಲೆ.